ಯಾರೇ ಆಗಲಿ ಎಲ್ಲೇ ಆಗಲಿ ಆ ಥರ ಕೆಟ್ಟ ಪದಗಳನ್ನ ಯಾರ ಬಗ್ಗೆ ಆದರೂ ಮಾತಾಡಬಾರ್ದು. ಅವ್ರು ಮಾತಾಡಿದ್ದೇ ನಿಜ ಆದರೆ ಅದು ಖಂಡಿತ ತಪ್ಪು. ಆದರೆ ಇವರು ಅಧಿಕಾರ ಇದೆ ಅಂತ ಹೇಳ್ಬಿಟ್ಟು ಪೊಲೀಸ್ನ ದುರುಪಯೋಗ ಮಾಡಿಕೊಂಡು ಇವರು ನಾಟಕ ಆಡಿಸಿದ್ರಲ್ಲ, ಅದು ಕೂಡ ತಪ್ಪು. ಎರಡೂ ತಪ್ಪು. ಪ್ರಜಾಪ್ರಭುತ್ವದಲ್ಲಿ ಎರಡೂ ತಪ್ಪು.
ಸರಿ, ಈಗ ಸಿ ಟಿ ರವಿ ಅವರು ನಾನು ಅಂದಿಲ್ಲ, ಮಾತಾಡಿಲ್ಲ, ಫ್ರಸ್ಟ್ರೇಟೆಡ್ ಅಂತ ನಾನು ಅಂದಿದ್ದು ಅಂತ ಹೇಳ್ತಿದ್ದಾರೆ.
ಹ್ಞೂ ಹೌದು, ಅದು ಅಸೆಂಬ್ಲಿಲಿ ರೆಕಾರ್ಡ್ ಇರುತ್ತಲ್ವಾ, ಅದು ವಿಡಿಯೋ ರೆಕಾರ್ಡ್ಸು ಇನ್ನೊಂದು ಎಲ್ಲ ತೆಗೆದು ನೋಡಿದ್ರೆ ಗೊತ್ತಾಗುತ್ತೆ.
ಹಾ,
ಗೊತ್ತಾಗದೆ ಯಾವುದು ಇರೋದಿಲ್ವಲ್ಲ, ಎಲ್ಲ ಅದರಲ್ಲಿ ಇರುತ್ತಲ್ಲ ರೆಕಾರ್ಡು. ಹ್ಞೂ
ಅಲ್ಲ, ಒಬ್ಬ ಹೆಣ್ಮಕ್ಳನ್ನ ಬೈದ್ರು ಕೂಡ ಇದ್ರಲ್ಲಿ ರಾಜಕೀಯ ಮಾಡ್ತಿದ್ದಾರೆ ಬಿಜೆಪಿ ಕಾಂಗ್ರೆಸ್ ಅವರಿಬ್ರು ಅಂತ.
ಎಲ್ಲ ಒಂದೇ, ಇವರು ಒಂದೇ ಗ್ರೇಡು, ಅವರು ಒಂದೇ ಗ್ರೇಡು.
ಹಾ
ಇವ್ರ ಅಧಿಕಾರದಲ್ಲಿದ್ದಾಗ ಇವ್ರು ಚಲಾಯಿಸ್ತಾರೆ, ಅವ್ರ ಅಧಿಕಾರದಲ್ಲಿದ್ದಾಗ ಅವ್ರು ಚಲಾಯಿಸ್ತಾರೆ. ಇದು ಒಟ್ಟಿನಲ್ಲಿ ಪ್ರಜಾಪ್ರಭುತ್ವಕ್ಕೆ ಕೇಡು, ಕೇಡುಗಾಲ. ಮತ್ತು ನಮ್ಮ ಕಾಮನ್ ಮ್ಯಾನ್ಗೆ ಭಾಳ ಶೋಚನೀಯ ಇದು.
ಸಚಿವೆ ಬಗ್ಗೆ ಅಂತಲ್ಲ, ಯಾರ ಬಗ್ಗೆ ಮಾತಾಡಿದ್ರು ತಪ್ಪೆ, ಯಾವ ಹೆಣ್ಣು ಬಗ್ಗೆ ಮಾತಾಡಿದ್ರು ತಪ್ಪೆ. ಅವರು ಸಚಿವೆ ಇಲ್ಲ ಸಚಿವೆ ಇಲ್ದಿದ್ರು ಹೆಣ್ಣು ಹೆಣ್ಣೆ, ಹೆಣ್ಣು ಬಗ್ಗೆ ತಪ್ಪಾಗಿ ಮಾತಾಡ್ಕೊಡು.
ಹಾ
ಅಶ್ಲೀಲವಾಗಿ ಮಾತಾಡಿದ್ದಾರೆ ಅಂದರೆ ಅದು ದೊಡ್ಡ ತಪ್ಪು,
ಸಿ ಟಿ ರವಿ ಅವರು ಕೂಡ ಎಲ್ಲ ತಿಳಿದವರು, ಅವರು ಕೂಡ ಶಾಸಕರಾಗಿದ್ರು, ಇದೀಗ ಇದೀಗ ವಿಧಾನ ಪರಿಷತ್ ಸದಸ್ಯರಾಗಿದ್ದಾರೆ. ಎಲ್ಲ ಗೊತ್ತಿದ್ದು ಕೂಡ ಒಂದು ಸದನದಲ್ಲಿ, ಸಂವಿಧಾನದ ಸ್ಥಳದಲ್ಲಿ ಆ ರೀತಿ ಪದ ಬಳಕೆ ಮಾಡೋದು
ತಪ್ಪು, ಅದು
ಹ್ಮ್
ಮಾಡಬಾರ್ದಾಗಿತ್ತು.
ಅವರು
ಸಂಸದಲ್ಲಿ ಮಾತ್ರ ಅಲ್ಲ, ಎಲ್ಲೂ ಮಾಡಬಾರ್ದು.
ಹಾ
ಇವಾಗ ಅದು ಹಂಗೆಲ್ಲ ಬಳಕೆ ಮಾಡಿದರೆ ಅದೇನಾಗುತ್ತೆ ಅಂದರೆ ಅವ್ರ ಸಂಸ್ಕಾರ ತೋರಿಸುತ್ತೆ.
ಹಾ ಹಾ
ಮನೇಲಿ ಅಮ್ಮ ಇದ್ದಾರೆ, ತಂಗಿ ಇದ್ದಾರೆ, ಅಕ್ಕ ಇದ್ದಾರೆ, ಹೆಂಡತಿ ಇದ್ದಾರೆ, ಹೆಣ್ಮಕ್ಳಿದ್ದಾರೆ.
ಹಾ
ಇಲ್ಲಿ ಸಂಸತ್ತಲ್ಲಿ ಹಾಗೆ ಮಾತಾಡ್ತಾ ಇದಾರೆ, ಮನೇಲಿ ಏನು ಮರ್ಯಾದೆ ಕೊಡ್ತಾ ಇದಾರೆ ಹೆಂಗಸರಿಗೆ? ತಾಯಿಯಿಂದ ಶುರು ಆಗುತ್ತೆ ಅದು, ತಾಯಿಗೆ ಮರ್ಯಾದೆ ಇಲ್ಲ ಅಂತ ಆಗೋಯ್ತಲ್ಲ ಅದು.
ಹಾ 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 ಹೌದು ಹೌದು.
ಹಾಂ,
ಈಗ ಬಿಜೆಪಿ ಅವರು ಸಿ ಟಿ ರವಿ ಅವ್ರಿಗೆ ಸನ್ಮಾನ ಮಾಡೆಲ್ಲ ಕರೆಸ್ಕೊಂತಾ ಇದ್ದಾರೆ, ಅಂದ್ರೆ ಏನೋ ಸಾಧನೆ ಮಾಡಿ ಬಂದಿದ್ದಾರೆ ಅನ್ನೋ ರೀತಿ ಅವ್ರಿಗೆ ಸನ್ಮಾನ ಮಾಡ್ತಿದ್ದಾರೆ. ಏನ್ ಹೇಳ್ತೀರಾ ಬಿಜೆಪಿ ಅವ್ರ ಬಗ್ಗೆ?
ಅದು ಅದು ಪೊಲಿಟಿಕಲ್ ಗೇಮ್, ಅದು ಬೇರೆ, ಅದು ನಡೆಯುತ್ತೆ.
ಹಾ
ಬಿ ಜೆ ಪಿ ಬಂದು ಇವಾಗ ಇದು ಇವ್ರಿಗೆಲ್ಲ ಸನ್ಮಾನ ಮಾಡೋದಂದ್ರೆ ಅದು ತಪ್ಪೆ. ಯಾಕಂದರೆ ಬಿ ಜೆ ಪಿ ನಿಂತಿರೋದೇ ನಮ್ಮ ಸಂಸ್ಕಾರಕ್ಕೋಸ್ಕರ.
ಹಾ
ಹಿಂದೂಯಿಸಮ್ಮು, ಸಂಸ್ಕಾರ, ಹಿಂದುತ್ವ ಅಂತ ಮಾತಾಡುತ್ತೆ.
ಹಾ
ಬಟ್ ಎಲ್ಲೂ ಹಿಂದುತ್ವದಲ್ಲಿ ಹೆಣ್ಣನ್ನ ಅವಮಾನ ಮಾಡ್ಬೇಕಂತ ಎಲ್ಲೂ ಕೊಟ್ಟಿಲ್ವಲ್ಲ, ಸೊ ತಪ್ಪು ತಾನೇ ಅದು.
ಹ್ಮ್ ಹಿಂದುತ್ವ ಹಿಂದುತ್ವ ಅಂತಿದ್ ಬಿಜೆಪಿ ಹೆಣ್ಮಕ್ಳ ಬಗ್ಗೆ ಮಾತನಾಡೋ ರೀತಿ ಬಂದಿದೆ, ಅಂದ್ರೆ ಕೆಟ್ಟ ಅಶ್ಲೀಲ ಪದ ಬಳಕೆ ಮಾಡುವಂತದ್ದು.
ಇವಾಗ ಬಿ ಜೆ ಪಿ ಹಿಂದುತ್ವದ ಬಗ್ಗೆ ಮಾತಾಡ್ತಾ ಇದ್ದಾರೆ, ಬಟ್ ಅದ್ರಲ್ಲಿ ಯಾರೋ ಒಬ್ಬ ಸದಸ್ಯ ಅದು ಹಾಗೆ ತಪ್ಪು ಮಾಡಿದ್ದಾನೆ ಅಂತ ಬಿ ಜೆ ಪಿ ಇಡೀ ಬಿ ಜೆ ಪಿನ ತಪ್ಪಾಗಿ ಹೇಳೋದು ತಪ್ಪು.
ಅಲ್ಲ, ಅವರೆಲ್ಲ ಬೆಂಬಲಿಸ್ತಾ ಇದಾರ ಸಿ ಟಿ ರವಿನ.
ಬೆಂಬಲಿಸ್ತಾ ಇದ್ದಾರೆ ಅಂದ್ರೆ ಅವ್ರು ಅವ್ರ ಪಾರ್ಟಿನ ಬೆಂಬಲಿಸ್ತಾ ಇದ್ದಾರೆ, ಪಾರ್ಟಿ ಸದಸ್ಯನಾಗಿರೋದ್ರಿಂದ ಬೆಂಬಲಿಸ್ತಾ ಇದ್ದಾರೆ. ಇದೇ ಇವಾಗ ಕಾಂಗ್ರೆಸ್ ಇಲ್ಲ ಬೇರೆ ಯಾವ್ದಾದ್ರು ಪಾರ್ಟಿ ಅವರು ಮಾಡ್ತಾ ಇದ್ರೆ ತಪ್ಪು ಅಂತ ಹೇಳ್ತಾ ಇದ್ರೋ ಏನೋ.
ಆ ಒಟ್ಟಿಗೆ ಅದು ತಪ್ಪು ತಾನೆ, ತಪ್ಪು ತಾನೆ.
ಪಾರ್ಟಿ ಪಾಲಿಟಿಕ್ಸ್ ಹಾಗೆ ಇರುತ್ತೆ, ಪಾರ್ಟಿ ಪಾಲಿಟಿಕ್ಸ್ ಹಾಗೆ ಇರುತ್ತೆ. ಇವಾಗ ಪಾ ಇವಾಗ ನಮ್ಮ ಮನೆಯಲ್ಲೂ ಅಷ್ಟೇ, ಇವಾಗ ನಮ್ಮ ಮಕ್ಳು ತಪ್ಪು ಮಾಡಿದ್ರೆ ನಾವು ಮಕ್ಕಳನ್ನೇ ಸಪೋರ್ಟ್ ಮಾಡೋದು, ತಪ್ಪು ಅಂತ ಗೊತ್ತಿರೋ ನಾವು ಮಕ್ಕಳನ್ನ ಸಪೋರ್ಟ್ ಮಾಡ್ತೀವಿ.
ಹಾ ಹಾ
ಅದರಿಂದ ಪಾರ್ಟಿ ಸದಸ್ಯನಾಗಿರೋದ್ರಿಂದ ಅವರು ಪಾರ್ಟಿ ಇರಲಿ ಇರೋದ್ರಿಂದ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವ್ರು ಬೇಕಾದ್ರೆ ಅದು ಬೇರೆ ರೀತಿ ಅದನ್ನ ಚೇಂಜ್ ಮಾಡ್ಲೂಬೋದು, because they might bring out proof saying that he has never done it or has never said it. That is politics. ಅದಕ್ಕೆ ಅವ್ರು ಪಾಲಿಟಿಕ್ಸಲ್ಲಿ ಇರೋದು.
ಹೌದು, ಅವರೆಲ್ಲ ಎಲ್ರಿಗೂ ಮಾರ್ಗದರ್ಶಿಗಳು. ಅವರು ಸರಿಯಾಗಿ ನಡ್ಕೊಂಡ್ರೆ ಸಾಮಾನ್ಯರು ಅದೇ ಥರ ಫಾಲೋ ಮಾಡ್ತಾರೆ.
ಈಗ ಬಿಜೆಪಿ ಹೆಣ್ಮಕ್ಳು ಪರ ಇಲ್ವಾ ಅಂತ?
ಬಿ ಜೆ ಪಿ ಎಲ್ಲ ಕಡೆ ಹೆಣ್ಣು ಪರ ಅಂತಲೇ ಅವ್ರು ಹೇಳ್ತಾ ಇರೋದು.
ಬಟ್ ಹಂಗ್ ನಡ್ಕೊಂತ ಇಲ್ವಲ್ಲ?
ಯಾರೋ ಒಬ್ರು ಮಾಡೋ ತಪ್ಪಿಂದ ಎಲ್ಲರೂ ತಪ್ಪು ಅಂತ ಹೇಳಕ್ಕಾಗಲ್ಲ.
ಹೌದಾ?
ಯಾರೋ ಒಬ್ರೊಬ್ರು ತಪ್ಪು ಮಾಡೇ ಮಾಡ್ತಾರೆ, ಎಲ್ಲರೂ ಒಂದೇ ಥರ ಇರಬೇಕು ಅಂತ ಇಲ್ಲ ಅಲ್ವಾ?
ಈಗ ct ravi ಅವ್ರಿಗೆ ಏನ್ ಶಿಕ್ಷೆ ಆಗ್ಬೇಕು?
ಅವರ ಶಿಕ್ಷೆ ನಾವು ಯಾರೂ ಇಲ್ಲ ತೀರ್ಮಾನ ಮಾಡೋದಕ್ಕೆ, ಅದು ಅವರೇ ತೀರ್ಮಾನ ಮಾಡಬೇಕು.
ಅಲ್ಲ, ಈ ರೀತಿ ಒಂದು ಮಹಿಳೆಯರಿಗೆ ಒಂದು ತುಚ್ಛವಾಗಿ ಬ ಪದ ಬಳಸಿರೋಂಥದ್ದು ಅದು ಸರಿಯಾದ್ದಲ್ಲ. ಅದು ಒಂದು ಮಹಿಳೆಯರನ್ನ ಈ ರೀತಿ ಅಗೌರವವಾಗಿ ನಾವು ಈಗ ಅಧಿಕಾರಿಗಳು ಹಾಗಂತಲ್ಲ, ಒಟ್ಟೊಂದು ಮಹಿಳೆಯಾಗಿ ನಾವು ಒಂದು ಮಹಿಳೆಯರಿಗೆ ನಾವು ಸಪೋರ್ಟ್ ಮಾಡ್ತೀವಿ. ಯಾಕಂತಂದರೆ ಮಹಿಳೆಯರನ್ನ ಈ ರೀತಿಯಲ್ಲಿ ಮಾತಾಡುವಂಥದ್ದು ಅದು ಸರಿಯಾದಂಥದ್ದಲ್ಲ. ಇವತ್ತು ನಮಗೆ ಈ ಒಂದು ಗೌರವ ಅನ್ನೋಂಥದ್ದಿದೆ, ಘನತೆ ಅನ್ನೋಂಥದ್ದಿದೆ, ಪ್ರತಿಯೊಬ್ರಿಗೂ ಈ ದೇಶದಲ್ಲಿ ಸಮಾಜದಲ್ಲಿ ಪ್ರತಿಯೊಬ್ರಿಗೂ ಇದೆ. ಅದನ್ನು ಇವರು ಅಗೌರವವಾಗಿ ಮಾತಾಡಿದ್ದಾರೆ. ಅದಕ್ಕೆ ಸಾರಿ ಕೇಳಬೇಕು ಅವರು. ಆ ರೀತಿಯಲ್ಲಿ ಮಾಡಬಾರ್ದು ಅನ್ನೋಂಥದ್ದೇ ನಮ್ಮ ಉದ್ದೇಶ. ಇವತ್ತು ಇಷ್ಟು ಮಾತಾಡಿದರೆ ನಾಳೆ ಇನ್ನೂ ಕೂಡ ತುಂಬ ಮಾತಾಡ್ತಾರೆ. ಅದೇ ಮಾತ್ರ ಅಲ್ದೇ ಇವತ್ತು ನಮ್ಮದು ಏನಂದರೆ ಬಾಬಾ ಸಾಹೇಬ್ರು ಅಂಬೇಡ್ಕರ್ ಬಗ್ಗೆಯೂ ಕೂಡ ಮಾತಾಡ್ತಿದ್ದಾರೆ. ಈಗ ಬಾಬಾ ಸಾಹೇಬ್ರು ಅಂಬೇಡ್ಕರ್ ತಂದಿರೋದು ಯಾರೋ ಒಬ್ರಿಗಲ್ಲ, ಇಡೀ ದೇಶಕ್ಕಾಗಿ ತಂದಿರೋಂಥದ್ದು. ಇವತ್ತು ಅದ್ರ ಬಗ್ಗೆಯೂ ಕೂಡ ಮಾತಾಡ್ತಿದ್ದಾರೆ. ಈಗ ಒಂದು ಫಸ್ಟು ಶುರು ಮಾಡ್ಕೊಂಡಂದ್ರೆ ಇದು ಕಂಟಿನ್ಯೂ ಆಗಿ ಹಾಗೆ ಒಂದ್ರ ನಂತರ ಒಂದ್ರ ನಂತರ ಹೋಗ್ತಾನೆ ಇರ್ತದೆ. ಹಾಗಾಗಿ ಇದು ಮಾತಾಡಿ ಅಂತಿರೋದು ಸರಿಯಾದ್ದಲ್ಲ ಅನ್ನೋಂಥದ್ದು ಇವರ ಮನುವಾದವನ್ನು ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಿದೆ. ಏನು ಇವರು ಅಜೆಂಡಾ ಏನಿದೆ, ಇವ್ರು ಏನು ತರ್ಲಿಕ್ಕೆ ಹೋಗ್ತಿದ್ದಾರೆ ಅನ್ನೋಂಥದ್ದು ಗೊತ್ತಾಗ್ತಿದೆ.
ನೋಡಿದ್ರಲ್ಲ, ct ravi ಅವರೇ ಆಗಿರ್ಬೋದು, ಮತ್ತೊಬ್ಬರೇ ಆಗಿರ್ಬೋದು, ಆ ಒಂದು ಪದವನ್ನ ಬಳಕೆ ಮಾಡಬಾರ್ದಾಗಿತ್ತು. ಅವರು ಸಚಿವೇನೇ ಆಗಿರ್ಬೋದು ಅಥವಾ ಸಾಮಾನ್ಯ ಗೃಹಿಣಿನೇ ಆಗಿರ್ಬೋದು, ಆದ್ರೆ ಹೆಣ್ಮಗಳ ಮೇಲೆ ಈ ಒಂದು ಪದವನ್ನ ಬಳಕೆ ಮಾಡಬಾರ್ದು ಅಂತ ಮಹಿಳೆಯರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾದ್ರೆ ಈ ಒಂದು ಮಾತಿನಿಂದ ct ravi ಅವ್ರಿಗೆ ಅದೇ ರೀತಿಯಾಗಿ ಬಿಜೆಪಿಗೆ ಯಾವ ರೀತಿಯಾಗಿ ಡ್ಯಾಮೇಜ್ ಆಗುತ್ತೆ ಮುಂದಿನ ದಿನಗಳಲ್ಲಿ ಅಂತ ಕೂಡ ನೋಡ್ಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಗಿರಿಬಾಬು ಜೊತೆ Kavana Shivanna, guarantee news, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.